ಇನ್ನು ವಿಧಾನಸೌಧದಲ್ಲಿ ಪಾಕ್ ಪರ ಘೋಷಣೆ ಕೂಗಿದ್ದಂತಹ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬಂಧಿತ ಮೂವರು ಆರೋಪಿಗಳನ್ನ ತೀವ್ರ ವಿಚಾರಣೆಗೆ ಒಳಪಡಿಸಲಾಗಿದೆ. ಬಹಳ ದಿನ ಆಗೋಗಿದೆ ಈ ಪ್ರಕರಣ ನಡೆದು. ಈಗ ಇನ್ಫ್ಯಾಕ್ಟ್ ಹೇಳಬೇಕು ಅಂತ ಅಂದ್ರೆ ಈಗ ಸರ್ಕಾರದ ಮೇಲೆ ಒತ್ತಡ ಹೆಚ್ಚಾಗ್ತಾ ಇದ್ದ ಹಾಗೆ ಇವರನ್ನ ಅರೆಸ್ಟ್ ಮಾಡೋ ಪ್ರಕ್ರಿಯೆ ಎಲ್ಲ ನಡೆದಿದೆ. ಹಾಗಂತ ವಿಚಾರಣೆ ಕೂಡ ನಡೀತಾ ಇದೆ. ವಿಧಾನಸೌಧ ಠಾಣೆ ಇನ್ಸ್ಪೆಕ್ಟರ್ ಕುಮಾರಸ್ವಾಮಿ ಹಾಗೆ ಕಬ್ಬನ್ ಪಾರ್ಕ್ ಎಸಿಪಿ ಬಾಲಕೃಷ್ಣ ಅವರಿಂದ ವಿಚಾರಣೆ ನಡೀತಾ ಇದೆ. ಪಾಕ್ ಪರ ಘೋಷಣೆಗೆ ಸಂಬಂಧಪಟ್ಟ ಹಾಗೆ ನಿನ್ನೆ ತಾನೇ ಮೂವರನ್ನ ಬಂಧಿಸಲಾಗಿದೆ. ಅದಾದ ನಂತರ ಅಲ್ಲಿ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಲಾಗಿದೆ ಕೂಡ, ಕಸ್ಟಡಿಗೂ ಕೂಡ ತೆಗೆದುಕೊಳ್ಳಲಾಗಿದೆ. ಮೊಹಮ್ಮದ್ ನಾಶಿಪುಡಿ ಮುನಾವರ್, ಇಲ್ತಾಜ್ ಅರೆಸ್ಟ್ ಆಗಿರುವಂತಹ ಮೂವರು, ಮೊಹಮ್ಮದ್ ನಾಶಿಪುಡಿ, ಮುನಾವರ್, ಇಲ್ತಾಜ್. ರಾತ್ರಿ ಜಡ್ಜ್ ಮುಂದೆ ಹಾಜರುಪಡಿಸಿದ್ರು ಪೊಲೀಸರು. ಎರಡು ದಿನ ಪೊಲೀಸ್ ಕಸ್ಟಡಿಗೆ ಈಗ ಜಡ್ಜ್ ಕೊಟ್ಟಿದ್ದಾರೆ. ಅದರಂತೆ ಇವ್ರುಗಳ ವಿಚಾರಣೆ ನಡೀತಾ ಇದೆ. ಅಲ್ಲಿ ಬಂದು ಯಾಕೆ ಕೂಗುದ್ರಿ, ಪಾಕ್ ಪರ ಘೋಷಣೆ ಕೂಗೋದಕ್ಕೆ ಏನ್ ಕಾರಣ ಆಯ್ತು, ಈ ತರದ ವಿಚಾರಗಳು ಮಾತ್ರ ಅಲ್ಲ, ಬೇರೆ ಬೇರೆ ಆಯಾಮದಲ್ಲೂ ಕೂಡ ಇವ್ರುಗಳ ವಿಚಾರವಾಗಿ ತನಿಖೆ ನಡೀತಾ ಇದೆ ಅನ್ನುವಂಥ ಸಂಗತಿ ಗೊತ್ತಾಗ್ತಾ ಇದೆ. ಇವರಿಗೆ ಯಾರಾದ್ರೂ ಬೇರೆ ಸಂಘಟನೆಗಳ ಲಿಂಕ್ ಇದೆಯಾ, ಯಾಕೆ ಇವ್ರು ಬಂದಲ್ಲಿ ಘೋಷಣೆ ಕೂಗು? ಆಮೇಲೆ ಇನ್ನೊಂದು ವಿಚಾರ ಅಂತ ಅಂದ್ರೆ ಒಬ್ರು ಪಾಕಿಸ್ತಾನ ಅಂತ ಹೇಳಿರೋದು, ಇನ್ನಿಬ್ರು ಜಿಂದಾಬಾದ್ ಅಂತ ಹೇಳಿರುವಂಥದ್ದು ಗೊತ್ತಾಗಿದೆ. ಹಾಗಾಗಿ ಆ Pakistan Zindabad ಅಂತ ಕೂಗದಂಥ ವ್ಯಕ್ತಿ ಅಂದ್ರೆ ಆ ಪಾಕಿಸ್ತಾನ ಅನ್ನುವಂಥದ್ದನ್ನು ಯಾಕೆ ಎತ್ತದ ಆ ವ್ಯಕ್ತಿ? ಆಯ್ತು, ಇನ್ನಿಬ್ರು ಜಿಂದಾಬಾದ್ ಕೂಗದಂಥವ್ರು ಬಹುಶಃ ನಾಜೀರ್ ಸಾಬ್ ಅಂತವ್ರಿಗೆ ಅನ್ಸಿರ್ಬೋದು, ಜಿಂದಾಬಾದ್ ಜಿಂದಾಬಾದ್ ಅಂತಿರಲ್ಲ, ಅದಕ್ಕೆ ಕೂಗಿರ್ಬೋದು. ಆದ್ರೆ ಆ ಪಾಕಿಸ್ತಾನ ಅಂತ ತೆಗೆದಂಥ ವ್ಯಕ್ತಿ ಇದಾನಲ್ಲ, ಯಾಕೆ ಪಾಕಿಸ್ತಾನ ಅನ್ನುವಂಥ ವಿಚಾರವನ್ನು ಎತ್ತದ? ಈ ಥರದ ಗೊಂದಲವನ್ನ ಕ್ರಿಯೇಟ್ ಮಾಡಲೇಬೇಕು, ಅಥವಾ ಇದು ದೊಡ್ಡ ಅನಾಹುತ ಆಗ್ಬಿಡುತ್ತೆ ಈ ಥರ ಕೂಗಿದ್ರು ಅಂತ ಗೊತ್ತಿದ್ರು ಹಂಗೆ ಮಾಡ್ದ, ಉದ್ದೇಶ ಏನಿತ್ತು? ಇದೆಲ್ಲ ಪತ್ತೆ ಹಚ್ಚೋ ಕಾರ್ಯ ನಡೀತಾ ಇದೆ.